ಕನಕ ಜಯಂತಿ ಪ್ರಯುಕ್ತ ಇಂದು ಹೊನ್ನಾಳಿಯ ಐಬಿಯಲ್ಲಿ ಸುದ್ದಿಗೋಷ್ಠಿ ಮಾಡಿದ ಕುರುಬ ಸಮಾಜದ ಮುಖಂಡರು ಹಾಗೂ ತಾಲೂಕು ಅಧ್ಯಕ್ಷ ಪಾಲಾಕ್ಷಪ್ಪ ಮಾತನಾಡಿದರು ಹಾಗೂ ಸಲಹಾ ಮಾರ್ಗದರ್ಶಕರಾದ ಕಿರಣ್ ಬಾರ್ ಸಿದ್ದಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ಹೊನ್ನಾಳಿ ತಾಲೂಕಿನ ಸಮಸ್ತ ಕನಕದಾಸ ಅಭಿಮಾನಿಗಳಲ್ಲಿ ಈ ಮೂಲಕ ವಿನಂತಿಸ ವಿನಂತಿಸಿಕೊಳ್ಳುವುದೇನೆಂದರೆ ದಿನಾಂಕ ಎಂಟು ಹನ್ನೊಂದು ಇಪ್ಪತ್ತೈದನೇ ಶನಿವಾರ ನಡೆಯುವ ಕನಕದಾಸರ ಐನೂರ ಎಪ್ಪತ್ತೆಂಟನೇ ಕನಕದಾಸ ಜಯಂತ್ಯುತ್ಸವದಲ್ಲಿ ಹೊನ್ನಾಳಿ ತಾಲೂಕು ಟಿ ಬಿ ವೃತ್ತದಲ್ಲಿ ಕನಕದಾಸರ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಿ ಸುಮಾರು ಇಲ್ಲಿಗೆ ಒಂದು ಮುಕ್ಕಾಲು ವರ್ಷ ಆಗಿರುವ ಈ ಸಂದರ್ಭದಲ್ಲಿ ಆ ಸ್ಥಳದಲ್ಲಿ ಕನಕದಾಸರ ಪ್ರತಿಮೆ ಸ್ಥಳದಲ್ಲಿ ಕನಕದಾಸರ ಒಂದು ಹಬ್ಬವನ್ನ ಆಚರಿಸಬೇಕೆಂದು ಸಂಘದ ವತಿಯಿಂದ ತೀರ್ಮಾನಿಸಿರುವುದರಿಂದ ದಯಮಾಡಿ ಶನಿವಾರ ಬೆಳಗ್ಗೆ ಎಂಟೂವರೆ ಗಂಟೆಗೆ ಕನಕದಾಸರ ಅಭಿಮಾನಿಗಳು ಮತ್ತು ಕುರುಬ ಸಮಾಜದ ಎಲ್ಲ ಬಂಧುಗಳು ಹಾಗೂ ಜಾತ್ಯತೀತವಾಗಿ ಕನಕದಾಸರ ಎಲ್ಲ ಅಭಿಮಾನಿ ವರ್ಗದವರು ಆ ದಿನ ಬೆಳಗ್ಗೆ ಎಂಟೂವರೆ ಗಂಟೆಗೆ ಕನಕದಾಸರ ಪ್ರತಿಮೆಯ ಸ್ಥಳದಲ್ಲಿ ಹಾಜರಿದ್ದು ಕನಕದಾಸರ ಪೂಜೆಯನ್ನು ನೆರವೇರಿಸುವುದರ ಮುಖಾಂತರ ಕನಕದಾಸರ ಜಯಂತಿಯನ್ನು ಆಚರಿಸಬೇಕೆಂದು ಈ ಮೂಲಕ ಹೊನ್ನಾಳಿ ತಾಲೂಕಿನ ಸಮಸ್ತ ಸಮಾಜ, ಕುರುಬ ಸಮಾಜದ ಬಂಧುಗಳಲ್ಲೂ ಮತ್ತು ಇತರೆ ಎಲ್ಲ ಸಮಾಜದ ಬಂಧುಗಳಲ್ಲೂ ಹಾಗೂ ಇತರೆ ಸಮಾಜದ ಅಭಿಮಾನಿಗಳಲ್ಲೂ ಕನಕದಾಸರ ಜಯಂತಿ ಪರವಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಹೊನ್ನಾಳಿ ತಾಲೂಕ್ ಕುರುಬ ಸಂಘದಿಂದ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ಶನಿವಾರ ಬೆಳಗ್ಗೆ ಎಂಟು ಮೂವತ್ತರ ಸಮಯದಲ್ಲಿ ಕನಕದಾಸರ ಭಕ್ತ ಕನಕದಾಸರ ಪೂಜೆಯನ್ನು ಮಾಡಿ ಅಲ್ಲಿಂದ ನಮ್ಮ ಕನಕದಾಸರ ಭಾವಚಿತ್ರವನ್ನು ಟ್ರ್ಯಾಕ್ಟರ್ ಮೂಲಕ ಮತ್ತು ಸಾಕು ಅಯ್ಯೋ ಭಾವಚಿತ್ರವನ್ನು ಟ್ರ್ಯಾಕ್ಟರ್ ಮೂಲಕ ತಗೊಂಡು ಪ್ರೊಸೆಷನ್ ತಗೊಂಡು ಹೋಗುವ ಉದ್ದೇಶಕ್ಕೋಸ್ಕರ ದಯಮಾಡಿ ಸಮಾಜದ ಬಂಧುಗಳು ಮತ್ತು ಸೋದರ ಸಮಾಜದ ಬಂಧುಗಳು ಸಹ ಕನಕದಾಸರ ಭಕ್ತರು ಭಾಗವಹಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಅಂದು ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತೇವೆ.